ಮೊದಲಿಗೆ ನಮ್ಮ ವೈರಿ ದೇಶ ಪಾಕಿಸ್ತಾನದ ವಿರುದ್ಧ ಇವತ್ತು ನಮ್ಮ ಭಾರತೀಯ ಸೈನಿಕರು ಭಾಳ ಯಶಸ್ವಿಯಾಗಿ ಇವತ್ತು ಅವರಿಗೆ ತಕ್ಕ ಪಾಠ ಕಲಿಸಿದ್ರಿಂದ ಎಲ್ಲ ಭಾರತೀಯ ಸೈನಿಕರಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಕೂಡ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ವಿಷಯ ಏನಂದರೆ, ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ
ಜೋರಾಗಿ
yatnal ಅವರು ಈಗಾಗಲೇ ಸತತವಾಗಿ ಒಂದು ತಿಂಗಳಿಂದ ರಾಜ್ಯದ ಜನರಿಗೆ ಏನೋ ಒಂದು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ.
ಸ್ವಲ್ಪ ಜೋರಾಗಿ.
ಅದಕ್ಕೆ ಖಂಡಿಸುತ್ತಾ ಇವತ್ತು ಮತ್ತೊಮ್ಮೆ ಅವರಿಗೆ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇವತ್ತು ಇಚ್ಛೆ ಪಟ್ಟಿದ್ದೇವೆ. ಯಾಕಂದರೆ ಈಗಾಗಲೇ ನಮ್ಮ ಸಚಿವರಾದ ಮಾನ್ಯ shivanand patil ಅವರು ಅವರು ಹೇಳಿದ ಹಾಗೆ ತಮ್ಮ ಅಪ್ಪಗೆ ಹುಟ್ಟಿದ್ದೇನೆ ತಿಳಿಸಿ ಇವತ್ತು ರಾಜೀನಾಮೆ ಸಲ್ಲಿಸಿದರು. ಅದರ ಪ್ರಯುಕ್ತವಾಗಿ ಅವರು ಕೂಡ ಆ ಸವಾಲನ್ನು ಸ್ವೀಕರಿಸಿ ಇವತ್ತು ರಾಜೀನಾಮೆ ಕೊಟ್ಟಿದ್ದರು. ಆ ರಾಜೀನಾಮೆ ಕೊಟ್ಟ ನಂತರ ಬಸನಗೌಡರ ಹೇಳಿಕೆಗಳು ಭಾಳ ವಿಚಿತ್ರ ಹೇಳಿಕೆಗಳು. ಇವತ್ತು ಯಾರೂ ಒಬ್ಬ ಹುಚ್ಚು ಸಹಿತ ಆ ರೀತಿ ಮಾತಾಡೋದಿಲ್ಲ. ಇವತ್ತು ಏನು ಹೇಳ್ತಾರಂದರೆ, ನಂದು ಕ್ಲಿಪ್ ನೋಡ್ರಿ, ನಾ ಹಂಗೆ ಹೇಳಿದ್ದಿಲ್ಲ, ಹಿಂಗೆ ಹೇಳಿದ್ದಿಲ್ಲ, ನಾನು ಬರೇ ಅಲ್ಲಿ ಹೋಗಿ ಸೋಲಿಸ್ತೀನಿ ಅಂತ ಹೇಳಿದ್ದೆ, ಅವರಿಗೆ ಕಾಶ್ಯಪ್ನವರಿಗೆ ಮತ್ತು shivanand patil ಅವರಿಗೆ ರಾಜೀನಾಮೆ ಕೊಡೋತ್ ಹೇಳಿದ್ದೆ. ನಾಲ್ಕು ನೀ ರಾಜೀನಾಮೆ ಕೊಡೋತ್ ಹೇಳಿದ್ರೆ ಮತ್ತು ನಾ ತಾ ಎಮ್ ಎಲ್ ಎ ಆಗಿ ಉಳಿದು ಅವರಿಗೆ ರಾಜೀನಾಮೆ ಕೊಡೋತ್ ಹೇಳಿದ್ರೆ ಮುಂದೆ ಏನಾಗ್ತಂದ್ರೆ, ಈಗಾಗಲೇ shivanand patil ಅವ್ರು ಹೇಳಿದ ಹಾಗೆ ಇವರೊಬ್ಬ ಮೋಸಗಾರ. ಯಾಕಂದರೆ ಇವರು ರಾಜೀನಾಮೆ ಕೊಟ್ಟ ನಂತರ ತಾ ಕೊಟ್ಟಿಲ್ಲ ಅಂದರೆ ಹೆಂಗಂತೇಳಿ ಈಗಾಗಲೇ ಅವರು ಕೂಡ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅದರ ಇವರೆಲ್ಲ ಇವರು ಹಿಂದಿನ ಇತಿಹಾಸ ನೋಡಿದ್ರೆ ಇವರು ಸಾಕಷ್ಟು ಸಲ ಪ್ರತಿಯೊಂದು ವಿಷಯದಲ್ಲಿ ಯಾರ್ಯಾರಿಗೆ ಏನೇನು ಮೋಸ ಮಾಡಿದ್ರು ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅದಕ್ಕಾಗಿ ಇವತ್ತು ಈಗ ಮುಂದೇನಾಗ್ತದಂದ್ರೆ, ಇವ್ರು ಸಪೋಸ್ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ ಸ್ಪರ್ಧೆ ಮಾಡ್ಲಿಕ್ಕೆ ನಿಂತರ shivanand patil ಅವರು, ಇವ್ರು ಮತ್ತೇನು ಹೇಳ್ತಾರಂದ್ರೆ, ನಾನು ನನ್ನ ಕ್ಲಿಪ್ ನೋಡ್ರಿ, ನಾ ಹಂಗೆ ಹೇಳಿದ್ದಿಲ್ಲ, ನಾನು ನಾಮಪತ್ರ ಎಲ್ಲಿ ಸಲ್ಲಿಸ್ತೀನಿ ಅಂತ ಹೇಳಿದ್ದೆ, ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅಂತ ಎಲ್ಲಿ ಹೇಳಿದ್ದೆ ಅಂತ ಹೇಳ್ತಿದ್ದು ಹೇಳ ಹೇಳೋರು ಇವರು ಮುಂದೆ. ಅವಾಗ ಮುಂದೆ ಏನು ಮಾಡ್ತಾರಂದ್ರೆ, ಈಗ ಇದು ಹಿಂಗೆ ಹೇಳಕತ್ತಾರ, ಮುಂದೆ ಸ್ಪರ್ಧೆಗೆ ಜರ್ಕರ್ತ shivanand patil ಇಳಿದ್ರ, ಏ ನಾ ಬರೇ ಅಲ್ಲಿ ಬಂದು ಸೋಲಿಸ್ತೀನಿ ಅಂತ ಹೇಳಿದ್ದೆ ನಾ, ಯಾಕಂದ್ರೆ ನಾ ಸ್ಟಾರ್ ಪ್ರಚಾರಕ್ಕದೀನಿ, ನಾ ಬಂದು ಅಲ್ಲಿ ಭಾಷಣ ಮಾಡಿ ನಾ ಮತ್ತೊಬ್ರು ನಿಂದಿಸಿ ಏನ್ರ ಹೇಳಿ ಮತ್ತು ನಾ ಎಲ್ಲಿ ಹಂಗೆ ಹೇಳಿದ್ದೆ, ನಾ ನಾಮಪತ್ರ ಸಲ್ಲಿಸಿ ಅವ್ರ ಜೊತೆ ಸ್ಪರ್ಧಿಸಿ ಸೋಲಿಸ್ತೀನಿ ಅಂತ ಹೇಳಿದ್ದಿಲ್ಲ, ಬರೀ ಸೋಲಿಸ್ತೀನಿ ಅಂತ ಅಷ್ಟೇ ಹೇಳಿದ್ದೆ. ಈ ರೀತಿ ಹೇಳುವಂಥದ್ದು ಜಾಯಮಾನ yatnal ಅವ್ರದ್ದು. ಇದೆಲ್ಲ ಜ ಜಿಲ್ಲೆಯ ಜನತೆಗೆ, ರಾಜ್ಯ ಜನತೆಗೆ ಗೊತ್ತಾಗ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ಮತ್ತೊಮ್ಮೆ yatnal ಅವರಿಗೆ ಹೇಳುವುದೇನೆಂದರೆ, ತಮಗೇನಾದರೂ ನೈತಿಕತೆ ಇದ್ದರೆ, ತಾವು ನಿಜವಾಗಿ ತಮ್ಮ ಅಪ್ಪಗೆ ಹುಟ್ಟಿದ್ರೆ, ಯಾಕಂತ ನೀವೇ ಹೇಳಿದ್ರಿಂದ ಮತ್ತು ತಾವು ಅದು ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕಾಗಿ ಇವತ್ತು ಈ ಏನು ಸವಾಲನ್ನು ಸ್ವೀಕಾರ ಮಾಡಬೇಕಾಗಿತ್ತು, ಈ ಸವಾಲಕ್ಕೆ ಹಿಂದೆ ಸರಿದು ಇವತ್ತು ಏನೇನು ಹುಚ್ಚುಚ್ಚರಾಗಿ ಏನಾದರೂ ಮಾತಾಡ್ಕೊತು ಆ ಮಾಧ್ಯಮ ಮುಂದೆ ನಿಂತು ಏನಾದರೂ ಹೇಳೋದ್ರಿಂದ ಇದು ಸರಿಯಾದದ್ದು ಬಾಲಿಶತನದ್ದು ವಿಚಾರ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಇವತ್ತು shivanand patil ಅವರ ಒಂದು ಸವಾಲಿಗೆ ಹಿಂದಕ್ಕೆ ಸರಿದು ಇವತ್ತು ಏನು ಸ್ಪರ್ಧೆಗೆ ಇಳ್ಳಾರ್ದೆ ರಾಜೀನಾಮೆ ಕೊಡಲಾರ್ದೆ ಏನೋ ಒಂದು ಇದು ವಿಚಾರ ಮಾಡಿದ್ದಾರೆ ಮಾನ್ಯ yatnal ಅವರು. ಅದಕ್ಕಾಗಿ ಅವರಿಗೆ ನಾವು ಇವತ್ತೇನು ಮಾಡ್ಲಕತ್ತೀವಿ ಅಂದ್ರೆ ಒಂದು ಗಿಫ್ಟ್ ಇವತ್ತು ತಮ್ಮ ತಮಗೆ ತೋರಿಸಿ ಇವತ್ತೇನಾದ್ರೂ ನಾವು ಒಂದು ಗಿಫ್ಟ್ ಕಳಿಸ್ತಾ ಇದ್ದೀವಿ ಇವತ್ತು ಅವರಿಗೆ. ಅದು ಏನು ಗಿಫ್ಟ್ ಅಂದ್ರೆ ಒಂದು ಇಲ್ಕಲ್ಲ ಸೀರೆ, ಇಳಕಲ್ಲ ಸೀರೆ ಮತ್ತು ಬಳೆ.
ಬಳಿ.
ಅದು ಇವತ್ತು ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೀವಿ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ವಿನಂತಿ ಮಾಡ್ತೇವೆ.
ಅವ್ರಿಗೆ ಮರ್ಯಾದೆ ಮಾಡು.
ಒಂದು ಇದರಿಂದ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರೆ, ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕಂದರೆ ಮಹಿಳೆ ಕೂಡ ಇವತ್ತು ಇವತ್ತು ತಾವು ನೋಡ್ಲಾಕತ್ತೀರಿ ನಮ್ಮ ಮಿಲಿಟ್ರಿಯಲ್ಲಿ ಮುಖ್ಯ ಅವರು ಇಬ್ಬರು ಮಹಿಳೆಯರು ತಮ್ಮ ದಿಟ್ಟತನ ತೋರಿಸಿ ಇವತ್ತು ಏನು ಒಂದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಾ ಇದ್ದಾರೆ.
ಕೂಡ್ರಿ.
ಇದು ಭಾಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ನಾರಿ ನಾರಿ ಮುನಿರಿದ್ರೆ ಏನು ಹೇಳ್ತವಲ್ಲ, ಹಾಂ ಹಾಂ ಎಮ್ ಆರ್ ಅಂತ ಹೇಳಿ ನಾ ಇದು ಅದಕ್ಕಾಗಿ ಕರಿಗೆ ಇದುವರೆ ಉಟ್ಟು ಉಟ್ಟು ಏನಾದ್ರು ಸ್ಪರ್ಧೆ ಮಾಡ್ತಾರ ಅಂತ ಏನು ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ನಮ್ಮದೊಂದು ಇದು ಇದು
ಹೆಂಗ್ ಮಾಡಿ.
ಹೇಳಿ, ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ, ಜೋರಾಗಿ.
ಇದರಿಂದ ಧೈರ್ಯ ಬರ್ತಂತೇಳಿ ಏನು ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಅಲ್ಲ. ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಶಕ್ತಿಶಾಲಿ ಇದ್ದಾರೆ. ಅದಕ್ಕಾಗಿ ಇದುವರೆ ಉಟ್ಕೊಂಡು ಏನಾರ ಸ್ಪ ರಾಜೀನಾಮೆ ಕೊಟ್ಟು ಸ್ಪರ್ಧೆಗೆ ಇಳಿತಾರ ಅಂತ ಹೇಳಿ ನಮಗೊಂದು ಅವ್ರ ಮೇಲೆ ಇದು ಅದು ಹಾಂ ಧೈರ್ಯ ಧೈರ್ಯ ಬರ್ತದೆ ಅಂತೇಳಿ ವಿಚಾರ ಇದು ಈ ವಿಚಾರದಿಂದ ಕೊಳ್ಳಾಕತ್ತೀವಿ ಅಷ್ಟೇ.
ಇದುವರೆ ಧರಿಸಿದ ಮೇಲೆ ಅವ್ರಿಗೆ ಧೈರ್ಯ ಬರ್ತಾನಂತ. ನಾರಿಯರ ಸ್ಫೂರ್ತಿ ಅದಾರ ಅವ್ರದ್ದು ಇದು ಧರಿಸಿದ ಮೇಲೆ ರೀ ಅವ್ರಿಗೆ ಧೈರ್ಯ ಬರ್ತಾನೆ.
ಹಾಂ ಹಾಂ ಸ್ಫೂರ್ತಿ.
ಪ್ರದರ್ಶನ.